ನೀವು ಕಾನೂನನ್ನು ಸರಿಯಾಗಿ ಮಾಡಿದ್ದೀರಿ ಅಂತ ಹೇಳಿ.
ಇಲ್ಲ sir, I have ಇಲ್ಲ ಇಲ್ಲ sir, I mean I mean I have not written the law.
ನೀವು station ಜಾಮೀನು ಕೊಟ್ಟಿದ್ರೆ ನೀವು ಆಡಳಿತ ಪಕ್ಷದ ಆದ- ಆಡಳಿತ ಪಕ್ಷದವರು ನಿಮ್ಮನ್ನು ದುರುಪಯೋಗ ಮಾಡಿಕೊಂಡು ಈ ರೀತಿ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ ಸ್ಪಷ್ಟವಾಗುತ್ತೆ.
I have not written the law. Law I am implementer of the law.
No, you have not, sir sir then sir, one minute. ನಾನು ನಾಳೆ ಯಾರೋ ಒಬ್ಬ ಒಬ್ಬರಿಗೆ ಚೂರಿ ಹಾಕ್ತೇನೆ ಸರ್. ಚೂರಿ ಹಾಕ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ ಅಥವಾ ನಾನು ಏನೂ ಮಾಡಿಲ್ಲ ಅಥವಾ ಇನ್ನಿತರ ಒಂದು ತಪ್ಪು ಕ್ಷಮೆ ಕೇಳಿದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಮಾಡಿದ ಕರ್ಮಕ್ಕೆ ಅವನಿಗೆ ಏನು ಶಿಕ್ಷೆ ಇದೆ?
Speculative questions ಏನು ಆನ್ಸರ್?
ನಾನು ಫೆಸಿಲಿಟಿ ಅದಕ್ಕೆ ಕೇಳುವಂಥದ್ದು, ನಾನು ಕೇಳುವಂಥದ್ದು ಇಷ್ಟೇ. ನೀವು ಬಿಡ್ತೀರಾ, your power as a commissioner, you have right, all the right. ನಿಮ್ಮ ಖುಷಿ ಬಂದ ಏನು ಕ- ಕಾನೂನು ನಿಯಮದಲ್ಲಿ ಏನಿದೆ ಅದನ್ನು ನೀವು ಮಾಡಲಿಕ್ಕೆ ಸ್ಪೆಸಿಫಿಕ್ ಏನು ಸ್ಪೆಕ್ಯುಲೇಷನ್ಗೆ ಈಚೆಗೆ ಹೇಗೆ ಬೇಕು, ಆಚೆಗೆ ಹೇಗೆ ಬೇಕು, ಅದನ್ನ ಕೂಡ ನೀವು ಹೇಗೆ ಬೇಕಾದ್ರೆ ಮಾಡಿಸ್ಕೊಳ್ಳಿ. ಅದನ್ನ ನೀವು ಅವಾಗ ಸಿಕ್ಕಾಕೊಳ್ತೀರಿ. ಅವಾಗ ನೀವು ಸಿಕ್ಕಾಕೊಳ್ತೀರಿ. ಯಾಕಂದ್ರೆ ಇವತ್ತು ನೀವು ಈ ತಪ್ಪನ್ನ ಮಾಡಿಕೊಂಡ ಕೂಡಲೇ ಈ ತಪ್ಪನ್ನ ಇಟ್ಕೊಂಡೆ ನಾಳೆ ಕೇಳ್ತಾರೆ.
ನಾವು
ಹಾಗೆ ದಯವಿಟ್ಟು ನೀವು ತಪ್ಪು ಮಾಡಬೇಡಿ ಅಂತ ಕೇಳ್ಕೊಳ್ತೀನಿ.
Yes sir, yes sir, definitely
ದಯವಿಟ್ಟು ಯಾಕಂದ್ರೆ ಪೊಲಿಟಿಕಲ್ ಮಾಡಿ. ಮತ್ತೆ ನಾವೊಂದು ಕಾನೂನಿಗೆ ಎಲ್ಲಿಯೂ ಕೂಡ ಒಂದೇ ಒಂದು ದಿವಸ ಕಾನೂನಿಗೆ ಅಗೌರವ ಕೊಡುವಂಥದ್ದು, ಸಂವಿಧಾನದ ವ್ಯವಸ್ಥೆಯಲ್ಲಿ ಅಗೌರವ ಕೊಡುವಂಥದ್ದು, ಪೊಲೀಸ್ ಇಲಾಖೆಗೆ ಅಗೌರವ ಕೊಡುವಂಥದ್ದು. ಭರತ್ ಶೆಟ್ಟಿ ಅವರ ವಿರುದ್ಧವಾಗಿ ಎಫ್ ಐ ಆರ್ ಆದಾಗ ನಾವು ಪ್ರೊಟೆಕ್ಟ್ ಮಾಡ್ತೀವಿ ಅಂತ ಹೇಳುವಾಗ, ಇವರು ನಿಮ್ಮ ಹತ್ರ ಕೇಳಿದಾಗ ಪ್ರತಿ ಪ್ರತಿದಾನ ಮಾಡಬೇಡಿ ಅಂತ ಹೇಳಿದ್ರೆ ಅವ್ರು ಮಾಡಬೇಡಿ ಅಂತ ಕಾರ್ಯಕರ್ತರು ಹೇಳಿದ್ದಾರೆ. ಕಾರ್ಯಕರ್ತರು ಹೇಳಿದ್ದಾರೆ. ನನ್ಗೆ ಅಲ್ಲಿ ಹೋಗಿ ಸೆಕ್ಷನ್ ಹಾಕಿ ಎಫ್ ಐ ಆರ್ ಆದ ನಂತರ ಕೂಡ ಅದರಲ್ಲಿ ಕೂಡ ಅವ್ರು ಇಲ್ಲದಾಗ ಅವರಿಗೆ ಎಫ್ ಐ ಆರ್ ಹಾಕಿದ್ರಿ. ಆದ್ರೂ ನಾವು ಪೊಲೀಸರ ಹತ್ರ ನಾವು ಯಾಕಂತ ಹೇಳಿದ್ರೆ ನಿಮ್ಗೆ ನಿಮ್ಮ ಇವತ್ತು
ಸರ್, ನಿಮ್ಮ ಒತ್ತಡದಲ್ಲಿ
We will verify, we will take necessary legal action.
sir, ಒಂದು ಕೆಲಸ ಒಂದು ನಾನು ಒಂದೇ ಕಮಿಷನ್ ಸರ್, ಒನ್ ಮಿನಿಟ್.
Sir, ಇದಕ್ಕಿಂತ ಜಾಸ್ತಿ
ನೀವು ಒಂದು ಮಿನಿಟ್. ನೀವು ನೀವು ಕೂಡ ನಮ್ಮ ಮನುಷ್ಯರು, ನಾವು ಮನುಷ್ಯರು, ಅವರು ಮನುಷ್ಯರು. ಪೊಲೀಸ್ ಕಾನ್ಸ್ಟೇಬಲ್, ನಿಮ್ಮ ಪೊಲೀಸ್ ಕಾನ್ಸ್ಟೇಬಲ್ಗೆ ಚೂರಿ ಹಾಕಿ ಇರಿತ ಮಾಡಿದಾಗಲೂ ಅವರಿಗೆ ಬಂದದ್ದು ನಾವೇ, ಅವರು ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾಳೆ ಎಲ್ಲೋ ಒಂದು ಕಡೆ ಪೊಲೀಸರಿಗೆ ಸಹಕಾರ ಕೊಡುವಂತ ಪಕ್ಷ ನಾವು. ನೀವು ಅವರು ಇವತ್ತು ಹೇಳ್ತೀರಿ ಅಂತ ಹೇಳಿ ನಾಳೆ ನಿಮಗೆ ಡಿ ಸಿ ಪಿಗೂ ಏನಾಗಲಿಕ್ಕಿಲ್ಲ ಅಂತ ಕೆಳಮಟ್ಟದ ಪೊಲೀಸರ ಮಾನಸಿಕತೆ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಏನ್ ಮಾಡಿದ್ರು ಪೊಲೀಸರಿಗೆ, ಕೆನ್ನೆಗೆ ಹೊಡೆದ್ರು, ಬಸ್ಸು ಹೊಡೆದ್ರು, ಏನು ಮಾಡಲ್ಲ ನಮ್ಮ ಮೇಲಿನ ಅಧಿಕಾರಿಗಳು ಅಂತ ಹೇಳಿದ್ರೆ ಅವರು ಮಾನಸಿಕವಾಗಿ ಅವರ ಪರಿಸ್ಥಿತಿ ಏನಾಗಬಹುದು, ಕಾನೂನನ್ನು ಯಾವ ರೀತಿಯಲ್ಲಿ ಹತೋಟಿಗೆ ತರಲಿಕ್ಕೆ ಆಗುತ್ತೆ ನಿಮಗೆ? ಆಗಲ್ಲ. ನೀವು ಅವರ ಆತ್ಮಸ್ಥೈರ್ಯವನ್ನು ಕುಂದಿಸ್ತಾ ಇದ್ದೀರಿ.
ಈಗ
ನೀವು ಮೇಲೆ ಯಾರೋ ಹೇಳಿರ್ಬೋದು, ಅದು ಆತ್ಮಸ್ಥೈರ್ಯವನ್ನು ಕಾನ್ಸ್ಟೇಬಲ್ ಎಸ್ I ಲೆವೆಲ್ ಅಲ್ಲಿ ಮಾಡಿಸ್ಬೇಡಿ.
ಸರ್, ಪಾಸ್ಟ್ ಅಲ್ಲಿ ಏನಾಗಿದೆ, past ಅಲ್ಲಿ ಏನಾಗಿದೆ, ಭವಿಷ್ಯದಲ್ಲಿ ಏನಾಗ್ತದೆ, ಅದ್ರ ಬಗ್ಗೆ ನಾವು ಮಾತಾಡೋದಿಲ್ಲ.
ಅಲ್ಲ, ನಾನು ಇದು ಈ this incident also, this incident also.
past ಅಲ್ಲಿ ಏನಾಗಿದೆ, ಭವಿಷ್ಯದಲ್ಲಿ ಏನಾಗ್ತದೆ, ಅದ್ರ ಬಗ್ಗೆ ಮಾತಾಡೋದಿಲ್ಲ.
ಇಲ್ಲ, ನನ್ನ ಬಗ್ಗೆ
Asking a simple question, ಅವರನ್ನು ಬಿಟ್ಟಿದ್ರ ಇಲ್ವಾ ಅಂತ ಅಷ್ಟೇ. ನೀವು ಹೇಳಿದ್ರಿ go and verify yourself.
ಇಲ್ಲ ಇಲ್ಲ, I not said yourself sir. Kindly don't twist my statement. ತಮಗೆ ಎಲ್ಲಿಂದ ಮಾಹಿತಿ ಬಂದಿದ್ದು ಅಲ್ಲಿಂದ ವೆರಿಫೈ ಮಾಡಿ.
ಅಲ್ಲ, ನಮ್ಗೆ ಅವ್ರು ಹೇಳಿದಿರಿ.
Because ತಮ್ಗೆ ತಮ್ಗೆ ವದಂತಿಗಳು ಬಂದಿದೆ ದಟ್ ಈ ರೀತಿ ಬಿಡ್ತಾರೆ.
ವದಂತಿ ಸತ್ಯನ ಸುಳ್ಳು ಅಂತ ಹೇಳ್ಬೇಕು. ಇಲ್ಲ, ವದಂತಿ ಸುಳ್ಳು ಅಂದ್ರೆ I want to clarify.
ಸೊ ಅದು ಅದು scrutiny ನೋಡ್ಬೇಕು ಸರ್.
ನನಗೆ ನನಗೆ ಹೇಳಿದವರು ಸುಳ್ಳು ಹೇಳಿರ್ಬೋದು. ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ
ಒಟ್ಟಾರೆ ಇನ್ನು ಬಸ್ಸಿಗೆ ಕಲ್ಲು ಹೊಡೆದ್ರೆ ಅವರಿಗೆ ಸ್ಟೇಷನ್ ಜಾಮೀನು ಅಂತೇಳಿ ಪೊಲೀಸ್ನವರೇ ನೀವೀಗ ಹೇಳ್ತಾ ಇದ್ದೀರಾ. ಇನ್ನು ಸಾವಿರಾರು ಜನರು ಈ ರೀತಿ ಮಾಡಿದ್ರೆ ಸ್ಟೇಷನ್ ಅಲ್ಲೇ ಜಾಮೀನು, ಇದು ನೀವು ಇವತ್ತು ಆಥರೈಸ್ ಮಾಡ್ತಾ ಇದ್ದೀರಿ ಅಂತ ಹೇಳೋದು ಬರುತ್ತೆ. ನಾನು ಹೇಳೋದು ತಪ್ಪು ಯಾರೇ ಮಾಡಲಿ, ತಪ್ಪು ತಪ್ಪೇ. ಯಾರ ಬಸ್ಸನ್ನ ಕಲ್ಲು ಹೊಡೆದ್ರು, ಯಾವ ಸಂದರ್ಭದಲ್ಲಿ ಹೊಡೆದ್ರು, ಒಂದು ಅದಕ್ಕೆ ಒಂದು ನಿಮ್ಮ ಕಾನೂನಿನ ಚೌಕಟ್ಟಿದೆ. ಆ ಚೌಕಟ್ಟು ಬಿಟ್ಟು ಅವರು ಆಡಳಿತ ಪಕ್ಷದವರಿಗೆ ಒಂದು ಕಾನೂನು, ವಿರೋಧ ಪಕ್ಷದವರಿಗೆ ಒಂದು ಕಾನೂನು ಮಾಡಿದ್ರೆ ನಾಳೆ ಖುಷಿ ಬಂದ ಹಾಗೆ ಬಸ್ಸನ್ನು ಇನ್ನೊಂದು ಐನೂರು ಹೊಡಿತಾರೆ, ಸಾವಿರ ಹೊಡಿತಾರೆ. ಲಾ ಅಂಡ್ ಆರ್ಡರ್ ಅವರು ನಿಮಗೆ ಕಂಟ್ರೋಲ್. ಮತ್ತೆ ಜನಪ್ರತಿನಿಧಿಗಳು ಯಾವುದೇ ಪೊಲಿಟಿಕಲ್ ಪಾರ್ಟಿ ಸಹಕಾರ ಕೊಡಲಿಕ್ಕೆ ಆಗಲ್ಲ.
ಸರ್, ನಮ್ಗೆ we don't have anywhere else to go. ಈಗ ನಮ್ಮ ಇದರಲ್ಲಿ ನಿಮ್ಮನ್ನೇ ಕೇಳಬೇಕಲ್ಲ ನಾವು.
ಇಲ್ಲ ಸರ್, ನಮ್ಮಿಂದ ಲೀಗಲಿ ಏನಾದ್ರೂ ನಾವು ಮಿಸ್ಟೇಕ್ ಮಾಡಿದ್ರೆ ದ- ದಯವಿಟ್ಟು ನಮ್ಗೆ ಹೇಳಿ that we are ಹಾ.
legally mistake ಉಂಟಾ ಇಲ್ವಾ ಗೊತ್ತಿಲ್ಲ. I am ಆಸ್ಕಿಂಗ್ ಏನಾಗಿದೆ ಅಂತ.
ಸೊ ತಮ್ಗೆ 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 ಅಪ್ಡೇಟ್ ಮಾಡಿದೀವಿ ಸರ್, that arrested.
ಕೇಸಿನ ಬಗ್ಗೆ, ಇದು ಮರ್ಡರ್ ಕೇಸು ಅಲ್ಲ. ನೀವು ಹೇಳಿಲ್ಲ ಇದುವರೆಗೆ. ಅವ್ರು ಇನ್ನು ಒಳಗಿದ್ದಾರಾ ಇಲ್ವಾ ಅಂತ ಹೇಳಿದ್ರೆ ನೀವು ಲೀಗಲ್ ಅಂತ ಹೇಳ್ತೀರಿ.
ಇಲ್ಲ ಸರ್, ಈಗ ಆಸ್ ಫಾರ್ ಆಸ್ ಮಾಹಿತಿ ಅವೈಲೇಬಲ್ ಅರೆಸ್ಟ್ ಆಗಿದ್ದಾರೆ. ಈಗ ಮುಂದಿನ ಏನಾಗ್ತದೆ ಅದು ನಾವು ನೋಡ್ಬೇಕು ಸರ್. ಯಾಕಂದ್ರೆ ಲಾಂಗ್ ಪ್ರೊಸೀಜರ್, ಕೋರ್ಟ್ಗೆ ಹಾಜರು ಮಾಡಬೇಕು, ಕೋರ್ಟಿಂದ ಏನು ಆದೇಶ ಆಗ್ತದೆ ಎಲ್ಲ ತುಂಬಾ ಪ್ರೊಸೀಜರ್ ಇದೆ sir.
ಅಲ್ಲ, Station bale ಆದ್ರೆ ಕೋರ್ಟಿಗೆ ಹಾಜರು ಮಾಡ್ತೀರಿ ನೀವು?
So that have to see sir. ಈಗ ಇನ್ವೆಸ್ಟಿಗೇಷನ್ ಪ್ರಕಾರ.
ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಅವರ ಮೇಲೆ ಕಾನೂನು ರೀತಿಯಲ್ಲಿ ಕೋರ್ಟಿನಲ್ಲಿ ವಿಚಾರಣೆಯನ್ನು ಮಾಡಬಹುದು ಅಂತ ಹೇಳುವಂಥ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಂತ ವಿಚಾರವನ್ನು ಇಟ್ಟುಕೊಂಡು ಇವತ್ತು ರಾಜ್ಯದಲ್ಲಿ ಆಡಳಿತ ಪಕ್ಷದ ಕಾಂಗ್ರೆಸ್ನ ಪ್ರತಿಭಟನಾ ಮೆರವಣಿಗೆ ಇವತ್ತು ಇಡೀ ದೇಶದಲ್ಲಿ ಕಂಡರಿಯದಂತ ಒಂದು ಬಹಳ ವಿಚಿತ್ರವಾದಂಥ ಪ್ರತಿಭಟನೆಯನ್ನು ಇವತ್ತು ಕೈಗೊಂಡಿದ್ದಾರೆ. ಪ್ರಾರಂಭದಲ್ಲಿ ಇವತ್ತು ಪ್ರತಿಭಟನೆಯನ್ನ ಕೈಗೆತ್ತಿಕೊಂಡಂತ ಕಾಂಗ್ರೆಸ್ ನಾರಾಯಣ ಗುರುಗಳ ವೃತ್ತದಿಂದ ಲಾಲ್ಬಾಗ್ ತನಕ ಬರುವಂತ ಸಂದರ್ಭದಲ್ಲಿ ಆ ಪ್ರತಿಭಟನಾ ಭಾಷಣದಲ್ಲಿ ಐವಾನ್ ಡಿಸೋಜ ವಿಧಾನ ಪರಿಷತ್ನ ಶಾಸಕರು ಇಡೀ ಭಾರತ ದೇಶದ ಹಿಂದೂಗಳಿಗೆ ಒಂದು ರೀತಿಯಲ್ಲಿ ಅವಹೇಳನ ಆಗುವ ರೀತಿಯಲ್ಲಿ ಅವರು ಅವರ ಪ್ರತಿಭಟನಾ ಭಾಷಣದಲ್ಲಿ ಅವರು ಹೇಳಿದ್ದನ್ನು ನಾವು ಕೇಳಿಸ್ಕೊಂಡಿದ್ದೇವೆ. ಎರಡನೇದು, ಪೊಲೀಸ್ ಇಲಾಖೆ ಒಂದು ಬಸ್ಸಿನ ಗಾಜು ಮತ್ತು ಕನ್ನಡಿ ಉಡಿ ಮಾಡಿದಕ್ಕೆ ನೀವು ಅವರನ್ನ ಬೇಲಲ್ಲಿ ಬಿಡ್ತಾರೆ ಅಂದ್ರೆ ಇಲ್ಲಿ ಹಲವು ಸಂಘಟನೆಗಳು ಸ್ಟೇಷನ್ ಬೇಲಲ್ಲಿ ಬಿಡ್ತೀರಿ ಅಂತ ಹೇಳಿದ್ರೆ ಹಲವು ಸಂಘಟನೆಗಳು, ಹಲವು ರಾಜಕೀಯ ಪಕ್ಷಗಳು ಇನ್ನು ಮುಂದಿನ ದಿನಗಳಲ್ಲಿ ಯಾರ್ಯಾರೋ ದಾರಿ ಹೋಕರರು ಬಸ್ಸಿನ ಕನ್ನಡಿ ಹೊಡೆದ್ರೆ ಅವರಿಗೂ ಕೂಡ ಸ್ಟೇಷನ್ ಜಾಮೀನನ್ನು ನೀವು ಬಿಡುಗಡೆ ಮಾಡಬೇಕಾದಂತ ಅನಿವಾರ್ಯ ನಿಮಗೆ ಬರಬಹುದು. ಅದಕ್ಕಾಗಿ ಎಚ್ಚರದಿಂದಿರಿ ಪೊಲೀಸ್ ಇಲಾಖೆ ಅಧಿಕಾರಿಗಳೇ. ಇವತ್ತು C A N R C ಆದಾಗ ನಿಮಗೆ ರಕ್ಷಣೆಗೆ ಬಂದದ್ದು ಭಾರತೀಯ ಜನತಾ ಪಾರ್ಟಿ, ತಿಳ್ಕೊಳ್ಳಿ ಅಂತ ಹೇಳುವಂತ ಮಾತನ್ನು ಹೇಳ್ತಾ, ಅಗೌರವ ತೋರಿಸುವಂತದ್ದು, ಸಂವಿಧಾನಕ್ಕೆ ಅಗೌರವ ತೋರಿಸುವಂತಹ ಕೆಲಸ ಕಾರ್ಯಗಳು ಇವತ್ತು ಐವಾನ್ ಡಿಸೋಜ ಅವರು ಆ ಭಾಷಣದಲ್ಲಿ ಮಾಡಿದ್ರು.
ಬಾಂಗ್ಲಾದೇಶದಲ್ಲಿ ಯಾವ ರೀತಿಯಲ್ಲಿ ಆಡಳಿತದ ಪಕ್ಷಕ್ಕೆ ಜನರು ಎದ್ದು ನಿಂತು ದಂಗೆ ಎದ್ದಿದ್ದು, ಅದೇ ರೀತಿಯಲ್ಲಿ ಸಿದ್ದರಾಮಯ್ಯವರ ಮೇಲೆ ಕೇಸ್ ಎತ್ತಿಕೊಳ್ಳಲು ಕೋರ್ಟಿಗೆ ಅನುಮತಿ ಕೊಟ್ಟಂತ ರಾಜ್ಯಪಾಲರ ವಿರುದ್ಧ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಅದೇ ರೀತಿ ದಂಗೆ ಎದ್ದು ಹೋರಾಟಗಳು, ಗಲಾಟೆಗಳು ಆಗ್ತವೆ, ಮುಂದಿನ ದಿನಗಳಲ್ಲಿ ಆಗ್ತದೆ ಅಂತ ಹೇಳುವಂಥದ್ದು ಘಂಟಾಘೋಷವಾಗಿ ಅವರು ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯವರ ಸಿದ್ದರಾಮಯ್ಯವರು ಎಲ್ಲೋ ಒಂದು ಕಡೆ ಅವರ ಭಿಕ್ಷೆಯಲ್ಲಿರುವಂತಹ ಐವಾನ್ ಇತ್ತೀಚೆಗೆ ಇವರನ್ನು ಎಂ ಎಲ್ ಸಿ ಮಾಡಿದ್ದಾರೆ. ಅದಕ್ಕಾಗಿ ಸಿದ್ದರಾಮಯ್ಯವರ ಪರ ಎಂ ಎಲ್ ಸಿ ಮಾಡಿದಕ್ಕಾಗಿ ಒಂದು ಈ ರೀತಿಯ ಹೇಳಿಕೆಯನ್ನು ಕೊಟ್ಟು ಸಿದ್ದರಾಮಯ್ಯವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿಕೊಳ್ಬೇಕು ಅಂತೇಳಿ ಅವರು ತಿಳ್ಕೊಂಡಿದ್ದಾರೆ. ಹಿಂಬಾ ಹಿಂಬಾಗಲಿನಿಂದ ವಿಧಾನ ಪರಿಷತ್ತಿಗೆ ಪ್ರವೇಶ ಮಾಡಿದಂತ ಐವಾನ್ ತಾಕತ್ತಿದ್ರೆ ಚುನಾವಣೆಯಲ್ಲಿ ನಿಂತು ಎದುರುಗಡೆಯಾಗಿ ಗೆಲುವನ್ನ ಸಾಧಿಸಿಕೊಂಡು ತಮ್ಮ ಮಾತನ್ನ ಧೈರ್ಯದಲ್ಲೇ ಹೇಳಿ. ಹಿಂದೂಗಳು ಹಿಂದೂಗಳನ್ನ ಅಲ್ಲಿ ಯಾವ ರೀತಿಯಲ್ಲಿ ಬಾಂಗ್ಲಾದಲ್ಲಿ ಆಗ್ತಾ ಇದೆ ಅದನ್ನು ಮಧ್ಯದಲ್ಲಿ ಇಟ್ಟುಕೊಂಡು ಇಲ್ಲಿ ಹಿಂದೂಗಳ ವಿರುದ್ಧ ಅಲ್ಪಸಂಖ್ಯಾತರನ್ನ ಎತ್ತಿಕೊಟ್ಟು, ಮುಸಲ್ಮಾನರನ್ನ ಎತ್ತಿಕೊಟ್ಟು ಗಲಾಟೆ ಎಬ್ಬಿಸಲಿಕ್ಕೆ ಕಾರಣೀಕರ್ತರಾಗಿರುವಂತಹ ಐವನ್ರಿಗೆ ಪೊಲೀಸ್ ಇಲಾಖೆ ಅವರ ಮೇಲೆ ಕಾನೂನು ಕ್ರಮವನ್ನ, ಸೆಕ್ಷನ್ ಅನ್ನ ಹಾಕಿ ಅವರನ್ನ ಬಂಧಿಸಬೇಕು ಅಂತ ಹೇಳುವಂಥದ್ದು ಕಮಿಷನರ್ಗೆ ಇವತ್ತು ನಾನು ಮತ್ತು ಶಾಸಕ ಸನ್ಮಿತರಾದಂತಹ ಭರತ್ ಶೆಟ್ಟಿ ಅವರು, ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ಪ್ರಮುಖರು ಇವತ್ತು ಮನವಿಯನ್ನು ಕೊಡ್ತಾ ಆಗ್ರಹವನ್ನ ಮಾಡಿದ್ದೇವೆ. ಪ್ರತಿಭಟನೆಯಲ್ಲಿ ನಿರತಂತ ಪುಂಡರು ಕಾಂಗ್ರೆಸ್ ಪಕ್ಷದ ಡಿಎನ್ಎ, ಪುಂಡರ ಡಿಎನ್ಎ, ಭ್ರಷ್ಟಾಚಾರದ ಡಿಎನ್ಎ ಅಂತೇಳಿ ಒಪ್ಪಿಕೊಳ್ಳುವಂತದ್ದಾಗಿದೆ. ಅವರೇ ಆಡಳಿತ ಪಕ್ಷದಲ್ಲಿದ್ದುಕೊಂಡು ಅವರೇ ನಗರದ ಜನರ ರಕ್ಷಣೆ, ನಗರದ ಸ್ವತ್ತಿನ ರಕ್ಷಣೆ ಮಾಡಬೇಕಾದಂತ ಜವಾಬ್ದಾರಿ ಇರುವಂತಹ ಸಂದರ್ಭದಲ್ಲಿ ಅವರ ಪುಂಡ ಕಾರ್ಯಕರ್ತರು ಬಸ್ಸನ್ನ ಗಾಜನ್ನ ಉಡಿ ಮಾಡ್ತಾರೆ, ಬಸ್ಸಿನ ಲೈಟ್ ಅನ್ನ ಉಡಿ ಮಾಡ್ತಾರೆ. ಆದ್ರೆ ಆ ಬಸ್ಸಿನ ಗಾಜನ್ನು ಉಡಿ ಮಾಡಿದಾಗ ಒಂದು ಮಹಿಳೆಗೆ ಗಾಯ ಆಗ್ತದೆ. ಆ ಗಾಯ ಆದ ಮಹಿಳೆಗೆ ಪೊಲೀ ಇದು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡುವ ಮುಂಚೆ ಈ ಆರೋಪಿಗಳನ್ನ ಸ್ಟೇಷನ್ ನಿಂದ ಬಿಡುಗಡೆ ಮಾಡ್ತಾರೆ. ನಾಚಿಕೆ ಆಗಬೇಕು ಇಂಥ ಆಡಳಿತದ ವ್ಯವಸ್ಥೆಗೆ.
ಸಿ ನಮ್ಮ
ಆಗದಿದ್ರೆ ಏನು ಅಂತ?
ಒಂದು ಚುನಾಯಿತ ಜನಪ್ರತಿನಿಧಿಗಳಾಗಿ ನಾನು ಮತ್ತು ವೇದವ್ಯಾಸ ಕಾಮತ್ರು ಮಂಗಳೂರು ಕಾರ್ಪೊರೇಷನ್ ಲಿಮಿಟ್ಸ್ ಅಲ್ಲಿ ಆಗಿರುವಂತದ್ದು, ಭಾರತೀಯ ಜನತಾ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಗಳು, ಮಂಡಲದ ಅಧ್ಯಕ್ಷರು, ನಾವೆಲ್ಲರೂ ಸಹ ಬಂದಿದ್ದೇವೆ. ಇವತ್ತು ಮೂರು ಬೇಡಿಕೆಗಳನ್ನ ಕಮಿಷನರ್ ಮುಂದೆ ಇಟ್ಟಿದ್ದೇವೆ. ಆದ್ರೆ ಪೊಲೀಸ್ ಇಡೀ ಪೊಲೀಸ್ ಇಲಾಖೆ ಇಡೀ ಕರ್ನಾಟಕದಲ್ಲಿ ರಾಜಕೀಯ ಶಕ್ತಿಗಳ, ಕಾಂಗ್ರೆಸ್ನ ರಾಜಕೀಯ ಶಕ್ತಿಗಳ, ರಾಜಕೀಯ ಪುಡಾರಿಗಳ ಕೈಗೊಂಬೆ ಆಗಿದ್ದನ್ನ ನಾವು ನೋಡ್ತಾ ಇದ್ದೇವೆ. ಸ್ಟೇಷನ್ ಒಳಗೆ ಸಾವಿರಾರು ಜನ ಹೊಗ್ಗಿ ಗಲಾಟೆ ಮಾಡಿದ್ರು ಸಹ ಸ್ಟೇಷನ್ ಆಫೀಸರ್ ಅನ್ನೇ ಸಸ್ಪೆಂಡ್ ಮಾಡಿದ್ದನ್ನು ಸಹ ನಾವು ನೋಡಿದ್ದೇನೆ. ಡಿಜೆಲ್ಲಿ ಗೆಜೆಲ್ಲಿ ಗಲಾಟೆಯಲ್ಲಿ ಆರೋಪಿಗಳನ್ನ ಬಿಟ್ಟಿದ್ದಂತ ಸಹ ನಾವು ನೋಡಿದ್ದೇವೆ. ಹಾಗಾಗಿ ಪೊಲೀಸ್ ಇಲಾಖೆ ಏನ್ ಮಾಡ್ತದೆ ಅನ್ನೋದು ಅವರಿಗೆ ಬಿಟ್ಟಂತ ವಿಷಯ, ಅಂದ್ರೆ ನಮಗೆ ಜಾಸ್ತಿ ಹೋಪ್ಸ್ ಏನಿಲ್ಲ. ಆದ್ರೆ ಕಾನೂನು ಸುವ್ಯವಸ್ಥೆ ವಿಷಯದಲ್ಲಿ ಮಂಗಳೂರಿನಲ್ಲಿ ಈ ರೀತಿಯ ವರ್ತಿಸುವುದು ಒಂದು ರಾಜಕೀಯ ಪಕ್ಷ ಬಹಳ ಕಮ್ಮಿ. ಕಾಂಗ್ರೆಸ್ನವರು ಈ ಹಿಂದೆ ಮಾಡಿರ್ಲಿಕ್ಕಿಲ್ಲ. ಆ ರೀತಿಯ ವರ್ತನೆಯನ್ನ ಇವತ್ತು ನಾವು ಕಂಡಿದ್ದೇವೆ.